ನಮಸ್ಕಾರ, TV2ಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ. ಪದ್ಮನಾಭನಗರ ಕ್ಷೇತ್ರದ ಗಣೇಶ್ ಮಂದಿರ ವಾರ್ಡಿನಲ್ಲಿ 76ನೇ ಗಣರಾಜ್ಯೋತ್ಸವ ಕಾರ್ಯಕ್ರಮ ಮಾಜಿ ಕಾರ್ಪೊರೇಟರ್ ಗೋವಿಂದರಾಜು ನೇತೃತ್ವದಲ್ಲಿ ಅದ್ದೂರಿಯಾಗಿ ನಡೆಯಿತು. ಈ ಸಂದರ್ಭದಲ್ಲಿ ಪದ್ಮನಾಭನಗರ ಕ್ಷೇತ್ರದ ಯುವ ನಾಯಕ, ಯುವಕರ ಆಶಾಕಿರಣ, ಕ್ಷೇತ್ರದ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದ ಪ್ರಮೋದ್ ಶ್ರೀನಿವಾಸ್ ವಾರ್ಡಿನ ಹಲವಾರು ಭಾಗಗಳಲ್ಲಿ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಕೆಲಸವನ್ನು ಅಲ್ಲಲ್ಲಿ ಕ್ಯಾಂಪ್ಗಳನ್ನು ಆಯೋಜಿಸಿದರು. ಹಾಗೂ ಪದ್ಮನಾಭನಗರದಲ್ಲಿ ನಾಡಪ್ರಭು ಕೆಂಪೇಗೌಡರಿಗೆ ಹೂವಿನ ಹಾರ ಹಾಕುವ ಮೂಲಕ ಚಾಲನೆ ನೀಡಿದರು. ಕಾರ್ಯಕ್ರಮಕ್ಕೆ ಮಾಜಿ ಮೇಯರ್ ಶ್ರೀನಿವಾಸ್, ಮಾಜಿ ಕಾರ್ಪೊರೇಟರ್ ಆಂಜನಪ್ಪ, ಸುರೇಶ್, ಗಣೇಶ್ ಮಂದಿರ ವಾರ್ಡಿನ ಅಧ್ಯಕ್ಷ ಹರಿಬಾಬು, ಹಲವಾರು ಮುಖಂಡರು, ಮಹಿಳಾ ಮುಖಂಡರು ಭಾಗವಹಿಸಿದರು.
ಇನ್ನೊಂದು ಸರಿ ಹಾಕಿ.
Himachal Yamuna Ganga Uchchal जलधि तरंगा, तव शुभ नामे जागे, तव शुभ आशिष मागे.
ಗ್ಯಾಪ್ ಇಲ್ಲಲ್ಲ.
ನಂಜಪ್ಪ ಪಾರ್ಟಿ ಅಲ್ಲ. ಫೋನ್ ಮಾಡ್ತೀನಿ. ನೆಕ್ಸ್ಟ್ ವಾರ ಸಂವಾದ ಕಾರ್ಯಕ್ರಮ, ದಯವಿಟ್ಟು ಬನ್ನಿ. ಎಲ್ರಿಗೂ ಮೊದಲನೇದಾಗಿ ಗಣರಾಜ್ಯೋತ್ಸವ ಹಬ್ಬದ ಶುಭಾಶಯಗಳನ್ನ ಕೋರ್ಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಸಂವಿಧಾನವನ್ನ ಅಸ್ತಿತ್ವಕ್ಕೆ ತಂದಂತ ದಿನ. ಏನ್ ಇವತ್ತು ನಾವೆಲ್ಲ ನಮ್ಮ ಹಕ್ಕುಗಳು, ಮೂಲಭೂತ ಹಕ್ಕುಗಳಾಗಿರ್ಬೋದು, ಶೈಕ್ಷಣಿಕ ಹಕ್ಕಾಗಿರ್ಬೋದು, ಧಾರ್ಮಿಕ ಹಕ್ಕುಗಳಾಗಿರ್ಬೋದು, ಹಲವಾರು ಹಕ್ಕುಗಳು ಏನ್ ಸಂವಿಧಾನದಲ್ಲಿ ಬರ್ದಿದೆ, ಈ ಹಕ್ಕುಗಳಿಗೆ ಒಂದು ಜೀವ ಕೊಟ್ಟಂತ ದಿನ ಇವತ್ತು ಗಣರಾಜ್ಯೋತ್ಸವದ ದಿನ. ಹಾಗಾಗಿ ಇವತ್ತು ಗಣರಾಜ್ಯೋತ್ಸವನ ಆಚರಣೆ ಮಾಡೋ ಮೂಲಕ ನಮ್ಮ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಕಚೇರಿಲಿ ಹಾಗೂ ಗಣೇಶ್ ಮಂದಿರ ವಾರ್ಡ್ನಲ್ಲಿ ಎರಡೂ ಕಡೆ ಬಾವುಟವನ್ನು ಹಾರಿಸಿ, ಸಿಹಿಯನ್ನು ತಿನ್ನಿಸಿ ನಮ್ಮ ಪೌರ ಕಾರ್ಮಿಕರಾಗಿರ್ಬೋದು ಹಾಗೂ ಮತ್ತೆ ನಮ್ಮ ಗ್ಯಾರಂಟಿ ಫಲಾನುಭವಿಗಳ ಜೊತೆ ಸಂವಾದಗಳು, ಗ್ಯಾರಂಟಿ ಶಿಬಿರಗಳನ್ನು ಹಮ್ಮಿಕೊಂಡಿದ್ದೇವೆ. ಮೊದಲಿನಂತೆ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನಿಮ್ಗೆಲ್ಲ ಗೊತ್ತಿದೆ, ಹೊಸಕೆರೆಹಳ್ಳಿ, ಚಿಕ್ಕಲಸಂದ್ರ, ಪದ್ಮನಾಭನಗರ, ಕುಮಾರಸ್ವಾಮಿ ಲೇಔಟ್ ಈ 4 ವಾರ್ಡ್ಗಳಲ್ಲಿ ಸುಮಾರು 15ಕ್ಕಿಂತ ಹೆಚ್ಚು ಗ್ಯಾರಂಟಿ ಶಿಬಿರಗಳು, ಗ್ಯಾರಂಟಿ ಸಂವಾದಗಳನ್ನು ನಡೆಸಿದ್ದೇವೆ. ಈಗ ಗಣೇಶ್ ಮಂದಿರ ವಾರ್ಡ್ನಲ್ಲಿ ಕೂಡ ನಡೆಸ್ತಾ ಇದ್ದೇವೆ. ಹೆಚ್ಚಿನ ರೀತಿ ಜನ ಇಲ್ಲಿ ಬಂದು ನಮ್ಮ ಗ್ಯಾರಂಟಿ ಶಿಬಿರಕ್ಕೆ ಬಂದು ನೋಂದಣಿ ಮಾಡಿಕೊಂಡು ಈ ಗ್ಯಾರಂಟಿ ಫಲಾನುಭವಿಗಳು ಏನೇನು ಅನುಕೂಲ ಮಾಡ್ಕೊಂಡಿದ್ದಾರೆ, ಈ ಗ್ಯಾರಂಟಿಗಳಿಂದ ಅವ್ರ ಜೀವನ ಹೇಗ್ ಬದಲಾವಣೆ ಆಗಿದೆ, ಹೇಗ್ ಅಭಿವೃದ್ಧಿ ಆಗಿದೆ ಅನ್ನೋದನ್ನ ಅವರು ನಮ್ ಜೊತೆ ಹಂಚ್ಕೊಂತ ಇದ್ದಾರೆ. ಪೆನ್ಷನ್ ಬರ್ಕೊಳ್ಳಿ, ಪೆನ್ಷನ್.
ಸಮಸ್ತ ನಾಡಿನ ಜನತೆಗೆ ಗಣರಾಜ್ಯೋತ್ಸವ ಹಬ್ಬದ ಶುಭಾಶಯಗಳು. ಇವತ್ತು ಬೆಳಗ್ಗೆಯಿಂದನೇ ನಮ್ಮ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದ ಪ್ರಮೋದ್ ಅವರು ಮತ್ತು ನಮ್ಮ ಕಾಂಗ್ರೆಸ್ ಮುಖಂಡರು ಮತ್ತು ನನ್ನ ರಾಜಕೀಯ ಗುರುಗಳಾದ ಎಲ್ ಶ್ರೀನಿವಾಸ್ ಅಣ್ಣನವರು, ಆಮೇಲೆ ಮತ್ತೊಬ್ರು UD ಮಂಜಣ್ಣನವರು, ಇವರೆಲ್ಲರ ನೇತೃತ್ವದಲ್ಲಿ ಬೆಳಗ್ಗೆ ಫ್ಲಾಗ್ ಹಾಯ್ಸ್ಟಿಂಗ್ ಮಾಡಿ ಇವತ್ತು ಒಳ್ಳೆ ದಿವಸ ಅಂತೇಳಿ ಕ್ಯಾಂಪ್ ಇದನ್ನ ಮಾಡ್ತಾ ಇದ್ದೀವಿ. ಅದ್ಭುತವಾಗಿ ಭರ್ಜರಿಯಾಗಿ ಎಲ್ಲ ಕಡೆ ಗಣೇಶ್ ಮಂದಿರ ವಾರ್ಡಲ್ಲಿ ಅದ್ಭುತವಾಗಿ ನಡೀತಾ ಇದೆ. ಇಂದು ಇದೇ ರೀತಿ ಎಲ್ಲ ಅಲ್ಲಿ 5 ಗ್ಯಾರಂಟಿಗಳು ಇದು ಮಾಡಿದಾರೋ ಅದನ್ನೆಲ್ಲ ಪ್ರಯೋಜನ ಪಡ್ಕೊಂಡು ಎಲ್ಲ ಸಮೃದ್ಧಿಯಾಗಿ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಚೆನ್ನಾಗಿರ್ಲಿ ಅನ್ನೋದು.
ಕ್ಯಾಂಪ್ ಹಾಕಿದ್ವಿ. ಇವತ್ತು ಮೊದಲನೇ ದಿನ ನಡೀತಾ ಇದೆ. ಎಲ್ಲ ಬರ್ತಾ ಇರೋ ಅವ್ರ ಕಷ್ಟ ಸುಖಗಳು ಕೇಳ್ತಾ ಇದ್ದಾರೆ. ಎಲ್ಲ ತರ ನಾವು ನಮ್ಮ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಪ್ರಮೋದ್ ಶ್ರೀನಿವಾಸ್ ಅವರು ಜೊತೆಲಿದ್ದಾರೆ, ಗೋವಿಂದರಾಜ್ ಅವರು ಇದ್ದಾರೆ, ನಮ್ಮ ಬ್ಲಾಕ್ ಅಧ್ಯಕ್ಷರಾದ ಅಕ್ಬರ್ ಅವರು ಇದ್ದಾರೆ, ನವೀನ್ ಕುಮಾರ್ ಇದ್ದಾರೆ, ಹಾಗೂ ಎಲ್ಲ ನಮ್ಮ
ಗ್ಯಾರಂಟಿ ಸಮಸ್ಯೆ ಸದಸ್ಯರು.
ಭಾರತ್ ಗ್ಯಾರಂಟಿ ಸದಸ್ಯರು ಎಲ್ಲರೂ ಜೊತೆಲಿ ಇದ್ದೀವಿ. ಇವತ್ತೆಲ್ಲ ನಡೀತಾ ಇದೆ ಖುಷಿಯಾಗಿ. ಇವತ್ತೆಲ್ಲರಿಗೂ ನಮಗೂ ಖುಷಿ ಆಗ್ತಾ ಇದೆ. ಎಲ್ಲ ಕಷ್ಟ ಬಂದು ಹೇಳ್ತಾ ಇದ್ದಾರೆ. ಇಲ್ಲಿ ನಮ್ಮ ಅಧ್ಯಕ್ಷರು ಜೊತೆಲಿದ್ದಾರೆ, ಎಲ್ಲ ನಾವು ಮಾಡ್ತಾ ಇದೀವಿ.
ಸರ್, ಬೆಂಗಳೂರಲ್ಲಿ 28 ಕ್ಷೇತ್ರ ಇದೆ. ಇದೇ ಮೊದಲನೇ ಕ್ಷೇತ್ರವಾಗಿ ಇಷ್ಟು ಯಶಸ್ವಿಯಾಗಿ ನಡೀತಾ ಇರೋದು ಗ್ಯಾರಂಟಿ.
ಅದು ಅದ್ರಲ್ಲಿ ಎರಡನೇ ಮಾತಿಲ್ಲ, ಪ್ರಮೋದ್ ಶ್ರೀನಿವಾಸ್ ಅವ್ರಿಗೆ ಅದು ಫ್ರೀ ಹೋಗುತ್ತೆ ಮತ್ತು ಅವ್ರ ತಂಡಕ್ಕೆ.
ಯಾಕಂದ್ರೆ ಈ ಮೊದಲನೇ ಇವತ್ತು ಪ್ರಥಮ ಬಾರಿ ಎಲ್ಲರಿಗೂ ಹೇಳ್ತಾ ಇದಾರೆ, ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರನೇ ಫಸ್ಟ್ ಇದೆ, ಮೊದಲನೇ ಸ್ಥಾನದಲ್ಲಿ ಇದ್ದೀರಾ, ತುಂಬಾ ಹೋರಾಟ ಮಾಡಿ ಕಷ್ಟ ಬೀಳ್ತಾ ಇದಾರೆ ಅಂತ. ಸೊ ನಾವು ನಮ್ಮ ತಂಡ ಎಲ್ಲ ಸೇರ್ಕೊಂಡು ಯಶಸ್ವಿಯಾಗಿ ಎಲ್ಲಾ ಕೆಲ್ಸನೂ ಪಕ್ಕಕ್ಕಿಟ್ಟು ಗ್ಯಾರಂಟಿ ಜನಕ್ಕೆ ಅನುಕೂಲ ಆಗ್ಲಿ ಅಂದ್ಬಿಟ್ಟು ಎಲ್ಲಾ ವಾರ್ಡಲ್ಲೂ ಇಳಿದು ಕೆಲಸ ಮಾಡ್ತಾ ಇದೀವಿ. ಆ ವಾರ್ಡಲ್ಲಿ ಫಲಗಳು ಸಿಗ್ತಾ ಇದೆ ಎಲ್ಲಾರ್ಗು, ಎಲ್ಲಾ ಫಲಾನುಭವಿಗಳು ಇದ್ದಾರೆ, ತಗೊಂತಾ ಇದ್ದಾರೆ, ತಗೊಳ್ದಿರೋರ್ಗು ಕೊಡಿಸ್ತಾ ಇದೀವಿ. ಇವತ್ತು ನಮಗೂ ಒಂಥರ ಖುಷಿ ಆಗ್ತಾ ಇದೆ ಈ ಕೆಲಸ ಸಮಾಜ ಸೇವೆ ಮಾಡೋದಕ್ಕೆ. ನಮ್ಮ ಪ್ರಮೋದ್ ಶ್ರೀನಿವಾಸ್ ಅವರ ಅಧ್ಯಕ್ಷತೆಯಲ್ಲಿ ನಾವೆಲ್ಲ ಸದಸ್ಯರಾಗಿ ನಮಗೂ ಇವತ್ತೊಂದು ಖುಷಿ ಅನ್ನೋದು ಅನ್ನಿಸ್ತಾ ಇದೆ. ಇವತ್ತು ಗಣರಾಜ್ಯೋತ್ಸವ ಮನೆ ಮನೆಗೆ ಇವೆಲ್ಲ ತಗೊಂಡು ನೆಕ್ಸ್ಟ್ ಯಾರ್ಯಾರ್ದು ಏನೇನ್ ಸರಿಪಡಿಸ್ಬಿಟ್ಟು ಆಮೇಲೆ ಮನೆ ಮನೆ ಭೇಟಿ ಮಾಡ್ತೀವಿ. ಇವಾಗ್ಲೇ ಹೋದ್ರೆ ಎಲ್ಲ ಕ್ವಶನ್ ಕೇಳ್ತಾರೆ, ಅದಾಗಿಲ್ಲ ಇದಾಗಿಲ್ಲ ಅಂತ. ಅದಕ್ಕಾಗಿ ಕ್ಯಾಂಪ್ ಮಾಡಿದ್ವಿ. ಕ್ಯಾಂಪ್ ಆದ್ಮೇಲೆ ಮನೆ ಮನೆ ಭೇಟಿ ಇದ್ದೇ ಇರತ್ತೆ. ಅದು ಸುಮಾರು 15 ದಿನ ಒಂದ್ ತಿಂಗಳು ನಡೆಸ್ತೀವಿ.
ಇವತ್ತಿನ ತನಕ ನಮ್ಮ ಹಿಂದಿನಿಂದ ಕಾಂಗ್ರೆಸ್ ಸರ್ಕಾರ ಎಲ್ಲ ಜನರಿಗಾಗಿ ಸರ್ಕಾರ, ಸರ್ಕಾರಕ್ಕಾಗಿ ಕಾಂಗ್ರೆಸ್ ಅಭಿಮಾನಿಗಳು. ಏನು ನಮ್ಮ ಎಲ್ಲ ಯೋಜನೆಗಳನ್ನು ಜನ ಉಚಿತ ಯೋಜನೆ ಬಸ್ ಆಗ್ಬೋದು, ಮತ್ತೆ ಇದೆಲ್ಲ ಎಲ್ಲ ಯೋಜನೆಗಳನ್ನು ನಾವು ಎಲ್ಲಾರ ಮನೆ ಮನೆಗೂ ತಲುಪಿಸ್ಬೇಕು ಅಂತ ನಮ್ಮ ಇದರ ಈ ಭಾಗದ ಅಧ್ಯಕ್ಷರಾದ ನಮ್ಮ ಪ್ರಮೋದ್ ಶ್ರೀನಿವಾಸ್ ಅವರು ಭಾರಿ ಶ್ರಮ ವಹಿಸಿ ಈ ಕೆಲಸನ ಅವರೆಲ್ಲ ಸಂಘಟಿತರು. ಮತ್ತೆ ಅವರೆಲ್ಲ ನಮ್ಮ ಇಲ್ಲಿ ವಾರ್ಡ್ ಪ್ರೆಸಿಡೆಂಟ್ ಅವರು, ಗೋವಿಂದ ರಾಜ್ ಅವರು ಎಲ್ಲಾರು ಕಷ್ಟ ಬಿದ್ದು ಮಾಡ್ತಾ ಇದ್ದಾರೆ. ಎಲ್ಲ ಮನೆ ಮನೆಗೆ ತಲುಪ್ಲಿ ಅಂತ ಸರ್ಕಾರ ಕೊಟ್ಟಿರೋ ಎಲ್ಲ ಉಚಿತ ಸೇವೆಗಳು ಎಲ್ಲ ಮನೆಗೆ ಮನೆಗೆ ತಲುಪ್ಲಿ ಅಂತ ನಾವು ಆಶಿಸುತ್ತಾ ಒಂದೆರಡು ಮಾತು ಹೇಳಿ ಮುಗಿಸ್ತೀವಿ.
ಕೂಡ 67ನೇ ಗಣರಾಜ್ಯೋತ್ಸವ ದಿನದ ಶುಭಾಶಯಗಳನ್ನ ಕೋರ್ತಾ ಇದ್ದೇವೆ. ಹಾಗೆ ಇವತ್ತು ಪದ್ಮನಾಭನಗರ ಕ್ಷೇತ್ರದ ಗಣೇಶ್ ಮಂದಿರ ವಾರ್ಡಿನಲ್ಲಿ ಗ್ಯಾರಂಟಿ ಯೋಜನೆಯ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಇದರ ಮುಖ್ಯ ಉದ್ದೇಶ ಗ್ಯಾರಂಟಿ ಶಿಬಿರ ಏನು ಇವತ್ತು ಗ್ಯಾರಂಟಿಗಳು ಸರ್ಕಾರದಿಂದ ಘೋಷಣೆ ಆಗಿದೆ, ಅದು ಪ್ರತಿಯೊಬ್ಬ ಹೆಣ್ಣು ಮಕ್ಕಳಿಗೂ ಪ್ರತಿಯೊಂದು ಮನೆ ಮನೆಗೂ ತಲುಪಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಪದ್ಮನಾಭನಗರದಲ್ಲಿ ನಮ್ಮ ಅಧ್ಯಕ್ಷರಾದ ಪ್ರಮೋದ್ ರವರ ನೇತೃತ್ವದಲ್ಲಿ ಎಲ್ಲ ಸದಸ್ಯರನ್ನೊಳಗೊಂಡಂತೆ ಈ ಕಾರ್ಯಕ್ರಮವನ್ನು ಪ್ರತಿ ವಾರ್ಡಿನಲ್ಲೂ ಪ್ರತಿ ವಾರ, ಅಂದ್ರೆ ಯಾವ ವಾರ್ಡಿನಲ್ಲಿ ಏನೇ ತಾಂತ್ರಿಕ ಸಮಸ್ಯೆಗಳಿದ್ದು ಮಹಿಳೆಯರು ಅವರಿಗೆ ದುಡ್ಡು ಬರೋದಾಗ್ಲಿ, ಅನ್ನಭಾಗ್ಯದಾಗ್ಲಿ, ಗೃಹಲಕ್ಷ್ಮಿ, ಗೃಹಜ್ಯೋತಿ ಎಲ್ಲ ಯಾವುದೇ ತೊಂದರೆ ಇದ್ರೂ ಕೂಡ ಅದನ್ನ ಇಲ್ಲೇ ಸ್ಥಳೀಯವಾಗಿ ಅವ್ರನ್ನ ಅದನ್ನ ನಿವಾರಣೆ ಮಾಡಿ ಅವ್ರಿಗೆ ಅದರ ಫಲಾನುಭವಗಳನ್ನ ಅವ್ರಿಗೆ ತಲುಪಿಸುವಂತಹ ವ್ಯವಸ್ಥೆಯನ್ನ ಇಲ್ಲಿನ ನಮ್ಮ ಪದ್ಮನಾಭನಗರ ಕ್ಷೇತ್ರದ ಅನುಷ್ಠಾನ ಸಮಿತಿ ಅಧ್ಯಕ್ಷರು ಹಾಗೆ ಸದಸ್ಯರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ.
ಇವತ್ತು ಮುಖ್ಯವಾಗಿ ಇವತ್ತು ಜನವರಿ 26 ಗಣರಾಜ್ಯೋತ್ಸವದ ಶುಭಾಶಯಗಳು ಎಲ್ಲರಿಗೂ. ಇವತ್ತಿನ ದಿನ ಗಣೇಶ್ ಮಂದಿರ್ ವಾರ್ಡ್ ಅಲ್ಲಿ ಶಿಬಿರ ನಡೀತಾ ಇದೆ, ಯಶಸ್ವಿಯಾಗಿ ನಡೀತಾ ಇದೆ. ಹೊಸಕರಳ್ಳಿಯಿಂದ ಪ್ರಾರಂಭ ಆಗಿದ್ದು ಶಿಬಿರ ಕುಮಾರಸ್ವಾಮಿ ಲೇಔಟ್, ಗೌಡನಪಾಳ್ಯ ಇದೆಲ್ಲ ಮುಗೀತು. ಈಗ ಇಲ್ಲಿ ಗಣೇಶ್ ಮಂದಿರ ಭಾಗದಲ್ಲಿ ಚೆನ್ನಾಗಿ ನಡೀತಾ ಇದೆ. ಇವತ್ತು ಮುಖ್ಯವಾಗಿ ಹೆಣ್ಣು ಮಕ್ಕಳಿಗೆ ಬರ್ತಾ ಇರುವಂತಹ 2,000 ರೂಪಾಯಿ, 2,000 ರೂಪಾಯಿ ಹಣ ಆಗಿರ್ಬೋದು, ರೇಷನ್ ದುಡ್ಡಾಗಿರ್ಬಹುದು, ಅಥವಾ ಅವರು ಬಸ್ಸಲ್ಲಿ ಓಡಾಡ್ತಾ ಇರುವಂತದ್ದಾಗಿರ್ಬೋದು, ನಮ್ಮ ಪಂಚ ಗ್ಯಾರಂಟಿಗಳ ವಿಚಾರವಾಗಿ ಮನೆ ಮನೆ ತಲುಪಬೇಕು ಅನ್ನೋದೇ ಇದ್ರ ಮುಖ್ಯ ಉದ್ದೇಶ.
2-2 ಸಾವಿರ ಸುಮಾರು ಹೆಣ್ಮಕ್ಳಿಗೆ ಬರ್ತಾ ಇಲ್ಲ. ಅಂದ್ರೆ ಏನಕ್ಕೆ ಬರ್ತಾ ಇಲ್ಲ ಅಂದ್ರೆ ತಾಂತ್ರಿಕ ದೋಷಗಳಿಂದ ಬರ್ತಾ ಇಲ್ಲ ಅಷ್ಟೇನೆ. ಒಂದು ಅಕೌಂಟ್ ಪ್ರಾಬ್ಲಮ್ಗಳಾಗಿರ್ಬಹುದು ಅಥವಾ ಏನನ್ನ ಸಣ್ಣ ಪುಟ್ಟ ಸಮಸ್ಯೆಗಳಿಂದ ಅವರು 2000ದಿಂದ ವಂಚಿತರಾಗಿದ್ರೆ ಅವ್ರಿಗೆ ಮನೆ ಮನೆ ತಲುಪಲಿ ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ಅವರು ಆಫೀಸ್ಗೆ ಬಂದು ಕೆಲವೊಂದು ಮಾಡ್ಕೊಳಕ್ಕಾಗಲ್ಲ. ಹಾಗಾಗಿ ಪ್ರತಿಯೊಂದು ವಾರ್ಡ್ ನಲ್ಲಿ ಕೂಡ 4ರಿಂದ 5 ಬೂತ್ಗಳನ್ನ ಹಾಕೊಂಡು ನಮ್ಮ ಪ್ರಮೋದ್ ಸರ್ ಅವರು ಯಶಸ್ವಿಯಾಗಿ ಈ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ. ಮತ್ತೆ ಅದೇ ರೀತಿ ಸಂವಾದ ಕಾರ್ಯಕ್ರಮ ಇಡ್ತಾರೆ. ಇದೆಲ್ಲ ರೆಕ್ಟಿಫೈ ಮಾಡಿ ಮತ್ತೆ ಸಂವಾದ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಇದೆಲ್ಲ ಅದರ ಒಂದು ಕ್ರೆಡಿಟ್ ನಮ್ಮ ಪ್ರಮೋದ್ ಸರ್ಗೆ ಹೋಗ್ಬೇಕದು. ಇವತ್ತಿನ ದಿನ ಚೆನ್ನಾಗಿ ನಡೀತಾ ಇದೆ. ನಾವು ಸಹ ಇದ್ರಲ್ಲಿ ಭಾಗಿಯಾಗಿದ್ದೀವಿ.